ಓಕೆ, ನಮಸ್ಕಾರ ವೀಕ್ಷಕರೇ. ಏನಿವತ್ತು ಹೊಸಕೋಟೆ ತಾಲೂಕು ಜಡಗನಹಳ್ಳಿ ಹೋಬಳಿ ಮೈಲಾಪುರ ಗ್ರಾಮದಲ್ಲಿ ಒಂದು ಘಟನೆ ನಡೆದಿದೆ. ಒಂದು ವ್ಯಕ್ತಿ ಸಾವಾಗಿದೆ. ಪೊಲೀಸರು ಕೊಟ್ಟಿರೋಂಥ ಹಿಂಸೆಯಿಂದ ಒಂದು ವ್ಯಕ್ತಿ ಸಾವಾಗಿದೆ. ಆ ಸಾವಿನ ಕುರಿತು ಅವ್ರ ಫ್ಯಾಮಿಲಿ ಆದಂಥ ಅವರ ಹೆಂಡತಿ ಮತ್ತು ಅವ್ರ ಮಕ್ಕಳು ಇದು ಕುರಿತು ಮಾತಾಡ್ತಾರೆ. ದಯವಿಟ್ಟು ನೋಡಿ ಕೇಳಿ. ಹೇಳಮ್ಮ, ಏನಾಯ್ತಮ್ಮ?
ಮೊದಲನೇದಾಗಿ ಪೊಲೀಸರು 3ನೇ ತಾರೀಕು ಅವತ್ತು ಶನಿವಾರ ಫೋನ್ ಮಾಡ್ತಾರೆ ನಮ್ಮ ಅಪ್ಪಗೆ. ಮಧ್ಯಾಹ್ನ ಕೊಳ್ತೂರು ಗೇಟ್ ಬಾ ಅಂತ ಫೋನ್ ಮಾಡ್ತಾರೆ. ಮಾಂತೇಶ್ ಎಂಬ ಪೊಲೀಸ್ ಫೋನ್ ಮಾಡ್ತಾರೆ. ಅಲ್ಲಿಂದ ನಮ್ಮ ಅಪ್ಪನ ಎತ್ತಾಕೊಂಡು ಹೋಗ್ತಾರೆ. ಹೆಂಗ್ ಬೇಕೋ ಹೊಡಿತಾರೆ, ಚೆನ್ನಾಗಿ ಹೊಡೆದಿದ್ದಾರೆ. ನಮ್ಮ ಅಪ್ಪ ಏನು ತಪ್ಪಿಲ್ಲ, ಚಿತ್ರಹಿಂಸೆ ಕೊಟ್ಟಿದ್ದಾರೆ, ತಪ್ಪಿಲ್ಲ ಅಂತ ಹೇಳ್ತಾ ಇದ್ರು ಹೊಡೆದಿದ್ದಾರಂತೆ.
ನಿಮಗೆ ಎಷ್ಟೊತ್ತು ಗೊತ್ತಾಯ್ತು ನಿಮ್ಮ ತಂದೆ ಕರ್ಕೊಂಡು ಹೋಗಿದ್ದು?
ಒಂದು 4:30 ಹಂಗೆ.
4:30ಗೆ ನಿಮ್ಗೆ ಗೊತ್ತಾಯ್ತು.
ಆವಾಗ ನಮ್ಮ ಅಣ್ಣ ಎಲ್ಲ ಹೋದ್ರು. ಅವಾಗ ಆಮೇಲೆ ಹೊಡೆದಿಲ್ಲ ಪೊಲೀಸರು. ಹೇಳ್ತಾರಂತೆ, ತಪ್ಪು ಒಪ್ಕೊಬಿಡು, ಇಲ್ಲಾಂದ್ರೆ ನಾನು 1 ಕೆಜಿ ಖಾರದ ಪುಡಿ ರುಬ್ಬಿಕ್ಕಿದ್ದೀನಿ, ಹಾಕ್ತೀನಿ, ಕಣ್ಕ್ ಹಾಕ್ಬಿಟ್ಟು ಸಾಯಿಸ್ಬಿಡ್ತೀನಿ ಅಂತೆಲ್ಲ ಇದು ಮಾಡ್ತಾರಂತೆ. ಅವ್ರು ಪೊಲೀಸ್ ಅಂಬರೀಶ್ ಅವರಂತೆ. ಚೆನ್ನಾಗಿ ಹೊಡೆದಿದ್ದಾರೆ ನಮ್ಮ ಅಪ್ಪನ.
ಹ್ಞೂ.
ಮತ್ತೆ ನಮ್ಮ ಅಣ್ಣ ಅವರೆಲ್ಲ ಕರ್ಕೊಂಡ್ ಬಂದಿದ್ದಾರೆ ರಾತ್ರಿ. ನಾವು ಕೇಳಿದ್ರಿ, ಏನಾರು ತಪ್ಪಿದೇನಪ್ಪ ಅಂತ ನಾವು ಕೇಳಿದ್ವಿ. ನನ್ನ ಮೇಲೆ ಆಣೆ ಇಕ್ಕಿ, ನಮ್ಮ ಅಕ್ಕ ಮೇಲೆ ಆಣೆ ಇಕ್ಕಿ, ಎಲ್ಲರ ಮೇಲೂ ಆಣೆ ಇಕ್ಕಿ ನಮ್ಮ ಅಪ್ಪ ಹೇಳಿದ್ರು, ನಾನು ತಪ್ಪಿಲ್ಲ, ಅವಳು ಎಲ್ಲೋದ್ಲು ಅನ್ನೋದು ನಂಗೆ ಗೊತ್ತಿಲ್ಲ, ಅವ್ರನ್ನ ಹೊಡೆದ್ಬಿಡ್ತಾರಮ್ಮ, ನಂಗೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಭಯ ಆಗ್ತೈತೆ ಅಂತ ನಮ್ಮ ಅಪ್ಪ ಹೇಳಿದ್ರು ನಮ್ಮ ಹತ್ರ ಅತ್ಕೊಂಡು.
ಹ್ಞೂ. ಈಗ ನಿಮ್ಮ ತಂದೆ ಅವತ್ತು ನೈಟು ನಿಮ್ಮ ಮನೆಗೆ ಬಂದಿದ್ರಲ್ಲ, ಅವತ್ತು ಅವ್ರಿಗೆ ಪೊಲೀಸರು ಹೊಡೆದಿರೋಂಥ ಗಾಯಗಳೇನಾನ ಇದ್ವಾ?
ಹೌದು, ಗಾಯಗಳು ಕಾಣಿಸ್ತಿತ್ತು, ಬೆನ್ನಿಂದ ಕಾಣಿಸ್ತಿತ್ತು ಗಾಯಗಳು.
ಹ್ಞೂ ಹ್ಞೂ. ಹೌದಾ? ಹ್ಞೂ, ಸರಿ, ಮುಂದುವರ್ಸಿ.
ಮತ್ತೆ 4ನೇ ತಾರೀಕು ಪೊಲೀಸರು ಫೋನ್ ಮಾಡ್ತಾರೆ. ಅವತ್ತು ನಮ್ಮ ಅಣ್ಣಗೆ ಫೋನ್ ಮಾಡ್ತಾರೆ, ಕರ್ಕೊಬನ್ನಿ ಅಂತ. ನಮ್ಮ ಅಣ್ಣ ಕರ್ಕೊಂಡು ಹೋಗ್ತಾರೆ ಅವತ್ತು. ಅವತ್ತು ಹೊಡಿತಾರಂತೆ, ಚೆನ್ನಾಗಿ ಹೊಡೆದಿದ್ದಾರೆ.
ಹ್ಞೂ
ಮತ್ತೆ ಕರ್ಕೊಂಡ್ ಬಂದ್ಬಿಟ್ಟಿದ್ದಾರೆ ನಮ್ಮಣ್ಣ. ಮತ್ತೆ 5ನೇ ತಾರೀಕು ಅವರು ಫೋನ್ ಮಾಡಿಲ್ಲ, ನಾವು ಅಪ್ಪಗೆ ಫೋನ್ ಮಾಡಿದ್ದಾರೆ ಮಾಂತೇಶ್ ಅವ್ರು. 3ನೇ ತಾರೀಕು 4ನೇ ತಾರೀಕು ನಮ್ಮ ಅಣ್ಣಗೆ ಫೋನ್ ಮಾಡ್ಬೋದು. 5ನೇ ತಾರೀಕು ನಮ್ಮ ಅಪ್ಪಗೆ ಯಾಕೆ ಫೋನ್ ಮಾಡಿದ್ರು ಅವರು?
ಹ್ಞೂ
5ನೇ ತಾರೀಕು ನಮ್ಮ ಅಪ್ಪ 9:30ಗೆ ಫೋನ್ ಮಾಡ್ತಾರೆ. ಮತ್ತೆ ನಾವಪ್ಪ ಅಂದ್ರೆ ಗೊತ್ತಿಲ್ಲ, CC camera ಅವರು ಫೋನು ಬೇಕು ಅಂತ ಹೇಳಿದ್ರು, ಅವ್ರು ಇಸ್ಕೊಂಡು ಹೋಗಿದ್ದಾರೆ. ಅದನ್ನ ನಾವಪ್ಪನೇ ಕೊಟ್ಬಿಟ್ಟು ಹೋಗಿದ್ದಾರೆ ಅವ್ರಕ ಅಂತ ಹೇಳ್ಬಿಟ್ಟು ಇವ್ರು ಅಲ್ಲೇ ಮಾಡ್ತಾರೆ ಪೊಲೀಸರು ನಮ್ಮ ಮೇಲೆ.
ಹ್ಞೂ.
ಆಮೇಲೆ ಅವತ್ತು ನಮ್ಮನೆ ಹತ್ರ 6 ಗಂಟೆ, ಸಂಜೆ 6 ಗಂಟೆಗೆ ಬರ್ತಾರೆ.
ನಿಮ್ಮನೆ ಹತ್ರ ಬಂದಲ್ಲೇ ಮಾಡ್ತಾರೆ ನಿಮ್ಮ ಹ್ಞೂ.
ನಮ್ಮ ಹತ್ರ ಧಮಕಿ ಹಾಕ್ಬಿಟ್ಟು ಹೋಗ್ತಾರೆ.
ಏನಂತ ಧಮಕಿ ಹಾಕ್ತಾರೆ?
ಎಲ್ಲಿದ್ದಾನೆ ಗಂಡ, ಕರ್ಕೊಂಬಂದ್ ಬಿಟ್ಬಿಡು ಅಂತ ಹೇಳ್ತಾರೆ. ಇಲ್ಲಾಂದ್ರೆ 12 ಗಂಟೆಗೆ ಬಂದು ಮೂರ್ ಜನನ ಎತ್ತಕೊಂಡು ಹೋಗ್ತೀನಿ ಅಂತ ಧಮಕಿ ಹಾಕ್ತಾರೆ. ನಾವಪ್ಪ ನೈಟ್ 12 ಗಂಟೆಗೆ ಬಂದು ನಾನು ಎತ್ತಕೊಂಡು ಹೊರಟೋಗ್ತೀನಿ ನೀವು ಮೂರ್ ಜನನು ಎಲ್ಲಿ.
ನೈಟ್ 12 ಗಂಟೆಗೆ ಬಂದು
ಯಾರಾಗ ಹೇಳಿದ್ದು?
6 ಗಂಟೆಗೆ, 5ನೇ ತಾರೀಕು 6 ಗಂಟೆಗೆ ಮನೆ ಹತ್ರ ಬಂದು
ಏನಕ್ಕೆ
ಯಾರು ಹೇಳಿದ್ದ ಹಂಗಂತ?
ಪೊಲೀಸರು, ದೊಡ್ಡ ಸಾಹೇಬ್ರಂತೆ ಅವರು, ಇನ್ಸ್ಪೆಕ್ಟರ್.
ಯಾರು, ಇನ್ಸ್ಪೆಕ್ಟ್ರಾ? ಹಾಂ.
ಇನ್ಸ್ಪೆಕ್ಟರ್ ಹೇಳಿದ್ ಮೂರು ಜನನೇ ತಗೊಂಡು ಹೋಗ್ತೀನಿ ಅಂತ.
ಮೂರ್ ಜನನು 12 ಗಂಟೆಗೆ ಬಂದು,
ಮೂರು ಜನನ ಅಲ್ಲ ಸರ್, ಇದು ಅವ್ನು ತಗೊಂಬಂದು ಬಿಡಲಿ, ಇದ್ರೆ ಕರ್ಕೊಂಬಂದು ಸೈನ್ ಹಾಕ್ಸ್ಕೊಂಡು ಕರ್ಕೊಂಡೋಗಿ,
ಹಾಂ ಹಾಂ ಹಾಂ
ಹ್ಞೂ, ಇಲ್ಲ ಅಂದರೆ?
ಇಲ್ಲಾಂದ್ರೆ
ಇಲ್ಲ ಕರ್ಕೊಂಬಂದು ಮಡ್ಕೊಳ್ರಿ,
ಹಾಂ.
ಹ್ಞೂ
ಇಲ್ಲ
ಕರ್ಕೊಂಬಂದಿಲ್ಲ ಅಂದ್ರೆ ಏನು ಮಾಡ್ತಾರಂತೆ ನಿಮ್ಮನ್ನ?
ನಮ್ಮನ್ನ
ನಮ್ಮನ್ನ ಜೈಲ್ 12 ಗಂಟೆಗೆ ಜೈಲಿಗೆ ಎತ್ತಕೊಂಡು ಹೋಗ್ತಾರಂತೆ.
ನಿಮ್ಮನ್ನ?
ಹಾ,
ಹ್ಞೂ ಹ್ಞೂ
ಹಾಂ
ನಮ್ಮ ಶುಗರ್ ಪೇಷಂಟ್
ಈ ತರ ಅಲ್ಲೇ ಮಾಡ್ತಾರೆ.
ಹ್ಞೂ
ಇದೆ, ಎಲ್ಲ ಕಾಲೆಲ್ಲ ನೋಡಿದ್ದಾರೆ, ಫೋಟೋ ತಗೊಂಡಿದ್ದಾರೆ,
ನಾವಮ್ಮನ ಫೋಟೋ ತಗೊಂಡು ಹೋಗಿದ್ದಾರೆ ನಾವಮ್ಮನ.
ಹ್ಞೂ
ಫೋನ್ ನಂಬರ್ ತಗೊಂಡಿದ್ದಾರೆ.
ನನ್ನ ನಂಬರ್ ಇಸ್ಕೊಂಡು ಹೋಗಿದ್ದಾರೆ.
ಹ್ಞೂ
ಈ ತರ ಹಲ್ಲೆ ಮಾಡ್ತಾರೆ. ಮತ್ತೆ 5ನೇ ತಾರೀಕು ನಾವಪ್ಪ ಇದೆಲ್ಲ ಗೊತ್ತಾಗಿ ಏನಾಯ್ತೋ ಗೊತ್ತಿಲ್ಲ, ಬಟ್ 6ನೇ ತಾರೀಕು ಮನೆಗೆ ಬಂದಿಲ್ಲ. ನಮ್ಗೆ ಈ ಸುದ್ದಿ ಗೊತ್ತಾಗಿದ್ದು 10 ಗಂಟೆ 11 ಗಂಟೆ ಹಂಗೆ. ಆವಾಗ ನಾವು ನೋಡ್ತೀವಿ, ನಾವು ನೋಡಿದ್ದೆ ಬರೀ ಡೆಡ್ ಬಾಡಿ.
ಹ್ಞೂ. ಹ್ಞೂ.
ಏನಾಯ್ತು ಗೊತ್ತಿಲ್ಲ, ಇದು ಕೊಲೆನ ಮರ್ಡರ ಒಂದು ಗೊತ್ತಿಲ್ಲ, ಇದಕ್ಕೆ ನ್ಯಾಯ ಬೇಕು.
ಆತ್ಮಹತ್ಯೆನೂ ಗೊತ್ತಿಲ್ಲ.
ಆತ್ಮಹತ್ಯೆನ ಒಂದು ಗೊತ್ತಿಲ್ಲ, ಇದಕ್ಕೆ ನ್ಯಾಯ ಬೇಕು, ಬೇಕೇ ಬೇಕು.
ಹ್ಞೂ.
ನಾವು ಮೂರ್ ಜನ ನಾವು
ಇದೇ ಇದೇ ಕೆಲಸ ಅಷ್ಟು ಮಾತ್ರ.
ಆಮೇಲೆ ಡೆತ್ ಆದಮೇಲೆ ನೀವು ಏನು ಮಾಡಿದ್ರಿ?
ನೋಡಮ್ಮ, ಈಗ
ಸ್ಟೇಷನ್ಗೆ ಹೋದ್ರ ಕಂಪ್ಲೇಂಟ್ ಕೊಡೋದಕ್ಕೆ?
ಇಲ್ಲ.
ಹ್ಞೂ.
ಏ, ಅವತ್ತು ಸಾಯಂಕಾಲ ಹೋದ್ರಿ, ಸ್ಟೇಷನ್ ಕರ್ಕೊಂಡೋದ್ರು ನಮ್ಮಣ್ಣ.
ಹ್ಮ್ ಹ್ಮ್
ನಾವು ಲೆಟರ್ ಕೊಟ್ಟಿರ್ತೀವಲ್ಲ, ಅದು ಅರ್ಧ ಆಗ್ಬಿಟ್ಟು ಅವ್ರಿಗೆ ಬೇಕಾದಂಗೆ ಲೆಟರ್ ಬರ್ಸ್ಕೊಂಡು ಸೈನ್ ಒತ್ತಿ ಒತ್ತಿ ಹೇಳಿ ಸೈನ್ ಹಾಕ್ಸ್ಕೊಂಡಿದ್ರು ನಮ್ಮ ಅಮ್ಮನ ಕೈಯಲ್ಲಿ.
ನಿನ್ನೆ ರಾತ್ರಿ
ನೀವು ಕೊಟ್ಟಿರೋ ಕಂಪ್ಲೇಂಟ್ನ ಏನು ಮಾಡಿದ್ರು?
ಅರ್ಧ ಹಾಕವ್ರಂತೆ
ಅರ್ಧಾಕಿದಾರೆ ಅವರು ಪೊಲೀಸರು.
ಯಾರು ಅರ್ಧ ಹಾಕಿದ್ದು? ಇನ್ಸ್ಪೆಕ್ಟರ್? ಹ್ಞೂ.
ಪೊಲೀಸರು.
ಅರ್ಧ ಹಾಕ್ಬಿಟ್ಟು ಅವ್ರು ಬೇಕಾಗಿರೋ ಥರ ಕಂಪ್ಲೇಂಟ್ ಬರ್ಕೊಂಡು ಸೈನ್ ಹಾಕ್ಸ್ಕೊಂಡು FIR ಮಾಡ್ಕೊಂಡಿದ್ದಾರೆ ಅಂತ ನಿಮ್ಮ ಆರೋಪ.
ಅವ್ರು ಬೇಕಾ ಹಾ ಹಾ ಅವ್ರು ಬೇಕಂಗ್ ಲೆಟರ್ ಬರ್ಕೊಂಡು ನಮ್ಮ ಕೈಯಲ್ಲಿ ಒತ್ತಾಯದಿಂದ ಸೈನ್ ಹಾಕ್ಸ್ಕೊಂಡಿದ್ದಾರೆ.
ಹಾಂ.
ಹಾಕಲ್ಲ ಅಂದ್ರೆ ಒತ್ತಾಯದಿಂದ ಸೈನ್ ಹಾಕ್ಸ್ಕೊಂಡಿದ್ದಾರೆ ನಮ್ಮ ಕೈಯಲ್ಲಿ.
ಇವಾಗ ನಿಮ್ಮ ತಂದೆ ಬಾಡಿ ಎಲ್ಲಿದೆ?
ನಮ್ಮ ತಂದೆ ಬಾಡಿ ಇವಾಗ ಪೋಸ್ಟ್ ಮಾರ್ಟಮ್ ಹೋಗಿದೆ. ನಾವು ಪೋಸ್ಟ್ ಮಾರ್ಟಮ್ ಮಾಡಕ್ ಬಿಡಲ್ಲ, ನಮ್ಗೆ ನ್ಯಾಯ ಬೇಕು.
ಹ್ಞೂ.
ನಾವು ಬಾಡಿನೂ ತಗೋ ಬರಲ್ಲ, ನಮ್ಗೆ ನ್ಯಾಯ ಬೇಕು.
ಹ್ಞೂ. ಈಗ
ಇದೇ ಕೆಲಸ ಅಷ್ಟು ಮಾತ್ರ. ಪೊಲೀಸ್ ಮಕ್ಕಳು ಅವ್ರ ಮಕ್ಕಳಿಗಾಗಿದ್ರೆ ಇದೇ ಇದೇ ಥರ ಆಗಿರತ್ತಾ?
ಅವ್ರು
ಆನೆ ನಮಗೆ ಕೊಡ್ಸ್ಕೊಡ್ರಿ, ಸಾಮಾನ್ಯ ಜನಕ್ಕೆ ಕೊಡ್ಸ್ಕೊಡ್ರಿ ನಮ್ಗೂ.
ಈಗ ನಿಮ್ ನೇರ ಆರೋಪ ಪೊಲೀಸರಿಂದಲೇ ನಿಮ್ಮ ತಂದೆ ಸತ್ತೋಗಿದ್ದಾರೆ.
ಪೊಲೀಸರು
ಅವ್ರ ಅಲ್ಲೆಯಿಂದನೇ
ಅವ್ರು ಕೂಡ ಅಲ್ಲೆಯಿಂದ
ಪೊಲೀಸರೇ ಓಡ್ ಸಾಯಿಸಿರೋದು,
ಚಿತ್ರಹಿಂಸೆಯಿಂದಾನೆ.
ಹ್ಞೂ.
ಚಿತ್ರಹಿಂಸೆ ಅಲ್ಲೆಯಿಂದನೇ.
ಈಗ ನಿಮ್ಗೆ
ಹೊಸಕೋಟೆ ಪೊಲೀಸರು.
ನಮ್ಮಂಥ ಸಾಮಾನ್ಯ ಜನರು ಎಲ್ಲೋಗ್ಬೇಕು ನ್ಯಾಯ?
ಏನಾಗಬೇಕು? ಅವ್ರ ಮೇಲೆ ಕ್ರಮ ಆಗಬೇಕಾ, ಏನಾಗಬೇಕು?
ಕ್ರಮ ಆಗ್ಬೇಕು, ನಮಗ್ ನ್ಯಾಯ ಬೇಕು,
ಯಾರ್ಯಾರು ನಿಮ್ಮ ತಂದೆ ಸಾವಿಗೆ ಕಾರಣರಾಗಿದ್ದಾರೆ ಅವ್ರ ಮೇಲೆ ಎಲ್ಲರ ಮೇಲೂ ಕ್ರಮ ಆಗಬೇಕು.
ಕ್ರಮ ಆಗ್ಬೇಕು.
ಹ್ಞೂ.
ಯಾರು ಪೊಲೀಸ್ ಅಂಬರೀಶ್ ಅಂತ ಅವ್ನು ಖಾರದ ಪುಡಿ ರುಬ್ಬಾಕ್ತಾನೆ ಅಂತ. ಅಂತ ತಪ್ಪು ಏನ್ ಮಾಡಿದಾರೆ ಖಾರದ ಪುಡಿ ರುಬ್ಬಾಕಂತ ನಮ್ಮಪ್ಪ ಹೇಳ್ತಾರೆ ನಂಗೆ ಅವಳು ಗೊತ್ತಿಲ್ಲ ಎಲ್ಲೋದ್ಲು ಅಂತ.
ಹ್ಞೂ.
ಅವ್ನು ಹೇಳ್ತಾರಂತೆ ಒಪ್ಕೊಂಬಿಡು, ಇಲ್ಲಾಂದ್ರೆ ನಾನು ಖಾರದ ಪುಡಿ ರುಬ್ಬಾಕ್ತೀನಿ ಅಂತ.
ಹ್ಞೂ.
ಬಲವಂತವಾಗಿ ಟಾರ್ಚರ್ ಕೊಟ್ಟಿದ್ದಾರೆ.
ಟಾರ್ಚರ್ ಕೊಟ್ಟಿದ್ದಾನಂತೆ. ಇದಕ್ ನ್ಯಾಯ ಬೇಕು.
ಆ ಟಾರ್ಚರ್ ತಡಿಲಾರ್ದನೆ ನಮ್ಮಪ್ಪ ಒಂದಿನ ಒಂದಿನ ಒಂದಿನ
ಟಾರ್ಚರ್ ತಡಿಲಾರ್ದೇನೆ ನಾವಪ್ಪ ಆತ್ಮಹತ್ಯೆ ಮಾಡಿ ನಮ್ಮ ಹತ್ರ ಹೇಳಿದ್ರು, ನನ್ನ ಮೇಲೆ ಆಣೆ ಮಾಡಿ, ಎಲ್ಲರ ಮೇಲೆ ಆಣೆ ಮಾಡಿ ಹೇಳಿದ್ರು, ನನ್ ತಪ್ಪಿಲ್ಲಮ್ಮ, ಅವಳು ಎಲ್ಲೋದ್ಲು ಅನ್ನೋದು ಗೊತ್ತಿಲ್ಲ ಅಂತ ಹೇಳಿದ್ರು.
ಹ್ಞೂ.
ಒಂದಿನ ಪೂರ್ತಿ ಮನೆಯಲ್ಲೇ ಬಂದಿಲ್ಲ.
ಒಂದಿನ ಪೂರ್ತಿ ಮನೇಲಿ ಇರ್ಲಿಲ್ಲ.
ಅವ್ರು ಕೊಡೋ ಟಾರ್ಚರ್ಗೆ ನಮ್ಮಪ್ಪ ಒಂದಿನದಿಂದ ಮಿಸ್ಸಿಂಗು,
ಓ ಮಿಸ್ಸಿಂಗ್.
ಹ್ಞೂ.
ಏನಾಗಿದ್ದಾರೆ ಅಂತ ಗೊತ್ತಿರಲಿಲ್ಲ.
ನೋಡಿದ್ರೆ.